ನಮಸ್ಕಾರ ಫ್ರೆಂಡ್ಸ್, ನೋಡಿ ಪ್ರೆಸೆಂಟಾಗಿ ನಾವು ಇವಾಗ ಪುಣೆ ಸ್ವರ್ಗೇಟ್ ಬಸ್ ನಿಲ್ದಾಣ ಇದೀವಿ. ಈವ್ನಿಂಗ್ vlog ಮಾಡ್ತಾ ಇರೋದು. ಟೈಮ್ ಇವಾಗ ಎಂಟು ಗಂಟೆ ಟೈಮು. ಈ ಟೈಮಲ್ಲಿ vlog ಮಾಡ್ತಾ ಇರೋದು ಪುಣೆ ಸ್ವರ್ಗೇಟ್ ಬಸ್ ನಿಲ್ದಾಣ. ನೋಡಿ, ಫಸ್ಟ್ ಒಂದು ಗಾಡಿ ನಮ್ಮ ಕರ್ನಾಟಕ ಗಾಡಿ ಇಲ್ಲಿ ಕಾಣಿಸ್ತಾ ಇರೋದು. ಆ, ಇದು ಬಂದಿರೋದು ಸವದತ್ತಿಂದ ಬಂದಿದೆ ಫ್ರೆಂಡ್ಸ್. ಇವಾಗ ಸವದತ್ತಿ ಪುಣೆ ಗಾಡಿದು. ಸವದತ್ತಿ, ಬೈಲಹೊಂಗಲ, ಬೆಳಗಾವಿ, ಸಂಕೇಶ್ವರ, ನಿಪ್ಪಾಣಿ, ಸತಾರ, ಪುಣೆ. ನೋಡಿ, ಹಿಂದೆ ಎಲ್ಲ ಗಾಡಿಗಳು ತುಂಬ ಸುಮಾರು ಗಾಡಿಗಳು ನಮ್ಮ ಕರ್ನಾಟಕ ಗಾಡಿಗಳು ಹಿಂದೆ ಇದಾವೆ. ನೋಡಿ, ಇಲ್ಲಿ ಹಿಂದೆ ಒಂದು ಕಾಣಿಸ್ತಾ ಇರೋದು ನಾನೇ ಸ್ಲೀಪರ್ ಕೋಚ್ ಗಾಡಿ. ಇದು ಪಿಂಪ್ರಿ ಇಳಕಲ್ ಗಾಡಿ. ನೋಡಿ, ಇಳಕಲ್ ಡಿಪೋಯಿಂದ ಆಪರೇಟ್ ಫ್ರೆಂಡ್ಸ್ ಇದು. ಪಿಂಪ್ರಿ ಇಳಕಲ್, ಪಿಂಪ್ರಿ, ಪುಣೆ, ಸೊಲ್ಲಾಪುರ್, ವಿಜಯಪುರ, ಇಳಕಲ್ ಗಾಡಿ. ನೋಡಿ, Ilkal depot B S four ಗಾಡಿ ಇದು, ನಾನೇ ಸ್ಲೀಪರ್ ಕೋಚ್ ಗಾಡಿ, ಪಿಂಪ್ರಿ ಇಳಕಲ್. ಅದಾಗಿಂದ ಇಲ್ಲಿ ಮುಂದೆ ಕಾಣಿಸ್ತಾ ಇರೋದು ನೋಡಿ, ಮತ್ತು ಇದು ಇದು ಸವದತ್ತಿ ಗಾಡಿನೇ ಫ್ರೆಂಡ್ಸ್. ಇದು ಪುಣೆ ಸವದತ್ತಿ ಗಾಡಿ. ನೋಡಿ, ಪುಣೆ, ಸಾತಾರ, ಬೆಳಗಾವಿ, ಕೊಲ್ಹಾಪುರ್, ಸಂಕೇಶ್ವರ, ನಿಪ್ಪಾಣಿ, ಬೆಳಗಾವಿ, ಬೈಲಹೊಂಗಲ, ಸವದತ್ತಿ ಗಾಡಿ. ನೋಡಿ, Savadatti depot B S six ಗಾಡಿ ಇದು. ಟಾಟಾ ಗಾಡಿ, I M X body build ಗಾಡಿ. ಗಾಡಿ ಆಕ್ಸಿಡೆಂಟ್ ಆಗಿಂದ ಗಾಡಿ ರೀಬಿಲ್ಡ್ ಆಗಿದೆ ನೋಡಿ. ಫ್ರಂಟಲ್ಲಿ I M X body Tata ಗಾಡಿ ನೋಡಿ. ನೋಡಿ, ಅದು ಬಂದ ಫ್ರಂಟಲ್ಲಿ ಬಾಡಿ ನೋಡಿದ್ರೆ ಕಾಣಿಸ್ತಾ ಇಲ್ಲ ಆ ಥರ. ಆಮೇಲೆ ಪಕ್ಕದಲ್ಲಿ ಕಾಣಿಸ್ತಾ ಇರೋ ಒಂದು ಮಹಾರಾಷ್ಟ್ರ ಗಾಡಿ, ಇದನ್ನು ಆರ್ಟಿಂಗ್ ಗಾಡಿ ಅನ್ಕೊತೀನಿ. ಓನ್ಲಿ ಪುಣೆ ಅಂತ ಮಾತ್ರ ಬೋರ್ಡ್ ಇರೋದು, ಬೇರೆ ಬೋರ್ಡ್ ಇಲ್ಲ. ಇದು ಬಂದ್ಬಿಟ್ಟು ಶಬರಿ ಅಂತೇಳಿ ಅವ್ರದ್ದು ಒಂದು ಎ ಸಿ ಗಾಡಿ ಇದೆ, ಆ ಗಾಡಿ ಇವು ಎಲ್ಲ ಗಾಡಿ ಮಹಾರಾಷ್ಟ್ರ ಗಾಡಿ, ಪುಣೆ ಡಿಪೋ ಗಾಡಿ ಅದು. ಪಕ್ಕದಲ್ಲಿ ಇನ್ನು ನಮ್ಮೊಂದು ಕರ್ನಾಟಕ ಗಾಡಿ ಕಾಣಿಸ್ತಾ ಇದೆ ನೋಡಿ. ಇದು ಗಾಡಿ ಬಂದ್ಬಿಟ್ಟು ಪುಣೆ ಸ್ಟೇಷನ್ ಟು ಜಮಖಂಡಿ ಗಾಡಿ ನೋಡಿ. Pune station to Jamkhandi, Jamkhandi depot friends operate ಆಗ್ತಾ ಇರೋದು. Pune station to Jamkhandi, Pune, Satara, Karad, Miraj, Kagwad, Jamkhandi ಗಾಡಿ ನೋಡಿ. Jamkhandi depot B S six ಗಾಡಿ, ಪುಣೆ ಸ್ಟೇಷನ್ ಟು ಜಮಖಂಡಿ. ಅದಾಗಿ ಹಿಂದೆ ಒಂದು ಗಾಡಿ ಇದೆ, ಇದು ಯಾವುದಂತ ನೋಡೋಣ. ನೋಡಿ, ನೀಗಡಿ ನೀಗಡಿ ಪಿಂಪ್ರಿ ಹುಬ್ಬಳ್ಳಿ ಗಾಡಿ ನೋಡಿ. ಹುಬ್ಬಳ್ಳಿ ಡಿಪೋ ಗಾಡಿ ಇದು. ವಯ ನೀಗಡಿ, ಪಿಂಪ್ರಿ, ಪುಣೆ, ಸತಾರ, ಕರಡ, ಬೆಳಗಾವಿ, ಹುಬ್ಬಳ್ಳಿ ಗಾಡಿ. ಹುಬ್ಳಿ ಫಸ್ಟ್ ಡಿಪೋ ಅಂತ ಬರುತ್ತೆ. ಅದಾಗಿ ಈ ಕಡೆ ನೆಕ್ಸ್ಟ್ ಇಲ್ಲಿ ಕಾಣಿಸ್ತಾ ಇರೋ ಗಾಡಿ ಬಂದ್ಬಿಟ್ಟು ಇದನ್ನು ಹುಬ್ಳಿ ಡಿಪೋ ಗಾಡಿನೇ, ಪುಣೆ ಹುಬ್ಬಳ್ಳಿ ಗಾಡಿ ನೋಡಿ. ಇದು ಪುಣೆ ಹುಬ್ಬಳ್ಳಿ ಸೇಮ್ ರೂಟು, ಪುಣೆ, ಕರಡ, ಸಾತಾರ, ಕೊಲ್ಹಾಪುರ್, ನಿಪ್ಪಾಣಿ, ಸಂಕೇಶ್ವರ, ಬೆಳಗಾವಿ, ಧಾರವಾಡ, ಹುಬ್ಬಳ್ಳಿ ಎರಡು. ಅದು ನಿಗಡಿ ಗಾಡಿನೂ ಇದೇ ರೂಟು, ಈ ಹುಬ್ಳಿ ಪುಣೆನೂ ಇದೇ ರೂಟ್ ನೋಡಿ. ಎರಡು ಗಾಡಿನೂ ಸೇಮ್ ರೂಟಲ್ಲಿ ಆಪರೇಟ್ ಫ್ರೆಂಡ್ಸ್ ಗಾಡಿಗಳು. ಅದಾಗಿ ಇಲ್ಲಿ ಕಾಣಿಸ್ತಾ ಇರೋದು ನಮಗೆ ನೆಕ್ಸ್ಟ್ ಕಾಣಿಸ್ತಾ ಇರೋದು ಕಲ್ಯಾಣ ಕರ್ನಾಟಕ ಗಾಡಿ, ಪುಣೆ ಕಲಬುರಗಿ ಗಾಡಿ ನೋಡಿ, ಪುಣೆ, ಸೋಲಾಪುರ್, ಅಕ್ಕಲಕೋಟೆ, ಆಳಂದ, ಕಲಬುರಗಿ. ಅದ್ರ ಪಕ್ಕದಲ್ಲಿ ಒಂದು ಗಾಡಿ ಬಂದ್ಬಿಟ್ಟು ಮಹಾರಾಷ್ಟ್ರ ಗಾಡಿ, ಒಂದು ಬಿ ಎಸ್ ತ್ರೀ ಗಾಡಿ ನೋಡಿ. ಇದು ಹಾಲ್ಟಿಂಗ್ ಆಗಿದೆ, ವಿತೌಟ್ ಬೋರ್ಡಲ್ಲಿ ನಿಂತಿರೋ ಗಾಡಿ ಇದು. ಮೋಸ್ಟ್ಲಿ ಯಾವುದೋ ಸೋಲಾಪುರ ಗಿಲಾಪುರ ಗಾಡಿ ಇರಬೇಕು, ಬೋರ್ಡ್ ಇಲ್ಲ ನೋಡಿ. ಇಲ್ಲಿ ಪಕ್ಕದಲ್ಲಿ ಕಾಣ್ತಾರೆ ಕಲಬುರಗಿ ತರ್ಡ್ ಡಿಪೋ ಫ್ರೆಂಡ್ಸ್ ಗಾಡಿ ಇದು. ಪುಣೆ, ಸೋಲಾಪುರ್, ಅಕ್ಕಲಕೋಟೆ, ಆಳಂದ, ಕಲಬುರಗಿ ನೋಡಿ, ಬಿ ಎಸ್ ಫೋರ್ ಗಾಡಿ. ಅದಾಗಿ ನೆಕ್ಸ್ಟ್ ಇಲ್ಲೊಂದು ಗಾಡಿ ಕಾಣಿಸ್ತಾ ಇದೆ, ಇದನ್ನು ವಿತೌಟ್ ಬೋರ್ಡಲ್ಲಿ ನಿಂತಿರೋ ಗಾಡಿ. ಆಲ್ಮೋಸ್ಟ್ ಗಾಡಿಗಳೆಲ್ಲ ನೈಟ್ ಟೈಮ್ ಅಲ್ವಾ, ಮೋಸ್ಟ್ಲಿ ಹಾಲ್ಟಿಂಗ್ ಆಗಿರೋ ಗಾಡಿ ಇರ್ಕೊಂತೀನಿ ನಾನು. ಈ ಪುಣೆ ಪುಣೆ ಸರೌಂಡಿಂಗ್ ಡಿಪೋಗಳ ಗಾಡಿಗಳೆಲ್ಲ ಇವು M S R T C ಗಾಡಿ. ಅದಾಗಿಂದ ಇಲ್ಲಿ ನಮಗೆ ಕಾಣಿಸ್ತಾ ಇರೋ ಗಾಡಿ ಬಂದ್ಬಿಟ್ಟು ಇದು ಬಂದ್ಬಿಟ್ಟು ರಾಮದುರ್ಗ ಗಾಡಿ ನೋಡಿ, ಪುಣೆ ರಾಮದುರ್ಗ, ರಾಮದುರ್ಗ, ಯರಗಟ್ಟಿ, ಬೆಳಗಾವಿ, ಸಂಕೇಶ್ವರ, ನಿಪ್ಪಾಣಿ, ಕೊಲ್ಹಾಪುರ್, ಕರಡ, ಸಾತಾರ, ಪುಣೆ, ರಾಮದುರ್ಗ ಡಿಪೋ ನೋಡಿ. ನೆಕ್ಸ್ಟ್ ಒಂದು M S R T C ಗಾಡಿನೇ ಇದು, ವಿತೌಟ್ ಬೋರ್ಡಲ್ಲಿ ನಿಂತಿರೋದು. ಆಲ್ಮೋಸ್ಟ್ ಹಾಲ್ಟಿಂಗ್ ಗಾಡಿಗಳಲ್ವ, ಹಂಗಾಗಿ ವಿತೌಟ್ ಬೋರ್ಡಲ್ಲೇ ಜಾಸ್ತಿ ಗಾಡಿಗಳಿರೋದು. ಪಕ್ಕದಲ್ಲಿ ಇನ್ನೊಂದು ಗಾಡಿ ಕಾಣಿಸ್ತಾ ಇರೋದು ಇದು ಮುದ್ದೇಬಿಹಾಳ ಗಾಡಿ ನೋಡಿ, ಮುದ್ದೇಬಿಹಾಳ್ ಪುಣೆ, ಮುದ್ದೇಬಿಹಾಳ್, ಹೂವಿನಹಿಪ್ಪರಗಿ, ಬಸವನ ಬಾಗೇವಾಡಿ, ವಿಜಯಪುರ, ಸೊಲ್ಲಾಪುರ್, ಪುಣೆ ಗಾಡಿ ನೋಡಿ. Muddebihal depot B S six ಗಾಡಿ, ಮುದ್ದೇಬಿಹಾಳ್ ಪುಣೆ ಫ್ರಂಟ್ ಡೋರ್ ಗಾಡಿ ನೋಡಿ ಇದು. ನೆಕ್ಸ್ಟ್ ಮುಂದೆ ಬೇರೆ ಬೇರೆ ಗಾಡಿಗಳಿದ್ದಾವೆ ನಮ್ಮ ಕರ್ನಾಟಕ ಗಾಡಿಗಳು, ಸುಮಾರು ಗಾಡಿ ಈ ಟೈಮಲ್ಲಿ ಆಪ್ರೇಟ್ ಆಗೋದು ಗಾಡಿಗಳು. ನೋಡೋಣ ಯಾವ ಗಾಡಿ ಅಂತ. ಸ್ವಲ್ಪ ಜೂಮ್ ಮಾಡ್ತಾಯಿದ್ದೀನಿ, ಹಿಂದೆ ಎಲ್ಲ ಫುಲ್ ಬ್ಲ್ಯಾಕ್ ಬರ್ತಾಯಿದೆ ಬೋರ್ಡ್ ನೋಡಿ, ಈ ಥರ ನಿಮ್ಗೆ ಮುಂದೆ ಕಾಣಿಸ್ತದೆ ನೋಡಿ. ಇಲ್ಲಿ ಕಾಣಿಸ್ತಾ ಇರೋ ನೆಕ್ಸ್ಟ್ ಗಾಡಿನೇ ಇದು ಬಂದ್ಬಿಟ್ಟು ಅಫ್ಜಲ್ಪುರ ಡಿಪೋ ಫ್ರೆಂಡ್ಸ್. ಇದು ಮೋಸ್ಟ್ಲಿ ಕಲಬುರಗಿ ಪುಣೆ ಇರಬೇಕು, ಬೋರ್ಡ್ ರಿಮೂವ್ ಮಾಡಿದ್ದಾರೆ. ಅಫ್ಜಲ್ಪುರ ಡಿಪೋ ಅಂತ ಆಪರೇಟ್ ಆಗುತ್ತೆ. ಅಫ್ಜಲ್ಪುರ, ಕಲಬುರಗಿ, ಆಳಂದ, ಅಕ್ಕಲಕೋಟೆ, ಸೊಲ್ಲಾಪುರ್, ಪುಣೆ ಗಾಡಿ ನೋಡಿ. ಇದು ಕಲಬುರಗಿಯಿಂದಲೇ ಆಪ್ರೇಟ್ ಆಗೋದು ಗಾಡಿ, ಅಫ್ಜಲ್ಪುರ ಡಿಪೋ ಗಾಡಿ, ಬಿ ಎಸ್ ಸಿಕ್ಸ್ ಗಾಡಿ ನೋಡಿ, ಬ್ಯಾಕ್ ಡೋರ್ ಗಾಡಿ. ಪಕ್ಕದಲ್ಲಿ ಇನ್ನೊಂದು M S R T C ಗಾಡಿ ಇದೆ ನೋಡಿ, ಅದನ್ನು ವಿತೌಟ್ ಬೋರ್ಡಲ್ಲೇ ನಿಂತಿರೋ ಗಾಡಿ. ನೈಟ್ ಆಟ್ ಗಾಡಿ ಅಲ್ವಾ, almost M S R T C ಗಾಡಿಗಳೆಲ್ಲ night ಹೋಗೋ ಗಾಡಿಗಳೆಲ್ಲ ಕಮ್ಮಿ, ಆಮೇಲೆ ಹಾಲ್ಟಿಂಗ್ ಎಲ್ಲ ಜಾಸ್ತಿ ಆಗೋ ಗಾಡಿಗಳು. ನಮ್ಮ ಈ ಟೈಮಲ್ಲಿ ನಮ್ಮ ಕರ್ನಾಟಕ ಗಾಡಿಗಳು ತುಂಬ ಗಾಡಿಗಳು ಹೋಗ್ತವೆ. ಈಗ ನಿಮ್ಗೆ ತೋರಿಸೋ ನೋಡಿ. ನೆಕ್ಸ್ಟ್ ಇಲ್ಲಿ ಕಾಣಿಸ್ತಾ ಇರೋದು ಗಾಡಿ ಬಂದ್ಬಿಟ್ಟು ಇದು ಆಳಂದ ಪುಣೆ ಗಾಡಿ ನೋಡಿ, ಆಳಂದ ಡಿಪೋ ಗಾಡಿ ಇದು, Aland Pune same route, Aland, Akkalkot, Solapur, Pune ಎಲ್ಲ. ನೆಕ್ಸ್ಟು ಹಿಂದೆ ಮುಂಬೈದು, ಮುಂಬೈ ಪು ಆಳಂದ, ಆಮೇಲೆ ಅದು ಅಫ್ಜಲ್ಪುರ, ಕಲಬುರಗಿ, ಮುಂಬೈ ಇತ್ತು. ಅವುಗಳೆಲ್ಲ ಕ್ಯಾನ್ಸಲ್ ಮಾಡಿ ಮುಂಬೈ ಕ್ಯಾನ್ಸಲ್ ಮಾಡಿ ಎರಡು ಗಾಡಿನೂ ಪುಣೆ ಲಾಸ್ಟ್ ಮಾಡ್ತಾಯಿದ್ದಾರೆ ನೋಡಿ ಫ್ರೆಂಡ್ಸ್. ಇವು ಬೋರ್ಡನ್ನು ಪುಣೆನೇ ಬರೆದಿದ್ದಾರೆ, ಮುಂಬೈ ಹೋಗ್ತಾಯಿಲ್ಲ ಗಾಡಿಗಳು, ಇವೆಲ್ಲ ಮುಂಬೈ ಗಾಡಿಗಳನ್ನೇ ಎರಡು ಗಾಡಿನೂ.
ಸೇಮ್ ಎರಡು ಕಲಬುರಗಿ ಸೆಕೆಂಡ್ ಡಿವಿಷನ್ ಗಾಡಿ, ಒಂದು ಆಳಂದ ಡಿಪೋ ಗಾಡಿ, ಇನ್ನೊಂದು ಅಫ್ಜಲ್ಪುರ ಡಿಪೋ ಗಾಡಿ ನೋಡಿ. ಎರಡನ್ನೂ Kalaburagi second division back door ಗಾಡಿಗಳು. ನಮ್ಮ ಕರ್ನಾಟಕ ಗಾಡಿಗಳೆಲ್ಲ ಎಷ್ಟು ಗಾಡಿಗಳು ನಿಂತಿದ್ದಾವೆ ಅಂತ. ಇನ್ನೂ ಇನ್ನೂ ಬೇರೆ ಬೇರೆ ಗಾಡಿಗಳು, ಇನ್ನೂ ಸುಮಾರು ಗಾಡಿ ಬ- ಮತ್ತೆ ಒಂದು ಗಾಡಿ ಬಂತು ನೋಡಿ ಇಲ್ಲಿ. ಇದು ಬಂದ್ಬಿಟ್ಟು ಸುರ್ಪುರ್ ಗ- ಗಾಡಿ, ಇದು ಮುಂಬೈ ಸುರ್ಪುರ್ ಗಾಡಿ ನೋಡಿ. ಬಂದಿರೋ ಜಸ್ಟ್ ಗಾಡಿ ಮುಂಬೈ ಸುರ್ಪುರ್, ಮುಂಬೈ, ಪುಣೆ, ಸಾತಾರ, ಸೊಲ್ಲಾಪುರ್, ಇಂಡಿ, ಸಿಂದಗಿ, ಪುಣೆ. ಸುರ್ಪುರ್ ಡಿಪೋ. ರೂಟೇ ಡಿಫ್ರೆಂಟ್ ನೋಡಿ. ವಿಜಯಪುರನೂ ಟಚ್ ಆಗಲ್ಲ, ಒಳಗಿನ ರೂಟಲ್ಲಿ ಅಂದರೆ ಇಂಡಿ ಸಿಂದಗಿ ರೂಟಲ್ಲಿ ಬರುತ್ತೆ. ಮೋಸ್ಟ್ಲಿ ದೇವರಹಿಪ್ಪರಗಿ ವಾಯ ಇರಬೇಕಿದು, ಸಿಂದಗಿನೂ ಡೌಟೇ ಅನ್ಕೊತೀನಿ, ಬೋರ್ಡಲ್ಲಿ ಇಲ್ಲ. ಬಟ್ ನನಗೂ ಅಷ್ಟು ಐಡಿಯಾ ಇಲ್ಲ ಫ್ರೆಂಡ್ಸ್. ಯಾರೋ ಹೋಗುತ್ತೆ ಅಂದರೆ ಗೊತ್ತಿದ್ದರೆ ಕಮೆಂಟ್ ಮಾಡಿ. ನೋಡಿ, ನೆಕ್ಸ್ಟ್ ಒಂದು ಗಾಡಿ, ಮತ್ತೊಂದು ಗಾಡಿ ಬಂತು ಇದು. ಇದನ್ನು ಸೊ ರಾಮದುರ್ಗ ಗಾಡಿ ನೋಡಿ, ರಾಮದುರ್ಗ ಪುಣೆ ಗಾಡಿ ಇದನ್ನು ನೋಡಿ. ಎರಡೆರಡು ಗಾಡಿ ರಾಮದುರ್ಗ ಸವದತ್ತಿಯಿಂದ ಎಲ್ಲ ಆಪ್ರೇಟ್ ಆಗ್ತವೆ, ಎರಡೆರಡು ಗಾಡಿ ಸೇಮ್ ರೂಟ್. ಇದನ್ನು ರಾಮದುರ್ಗ, ಯರಗಟ್ಟಿ, ಬೆಳಗಾವಿ, ಸಂಕೇಶ್ವರ, ನಿಪ್ಪಾಣಿ, ಕೊಲ್ಹಾಪುರ್, ಸಾತಾರ, ಪುಣೆ. ನೋಡಿ, ಹಿಂದೆ ಬೋರ್ಡ್ ಕಾಣಿಸ್ತಿದೆ ನಿಮಗೆ, ಹಿಂದೆ ತೋರಿಸ್ತಾ ಇರೋದು. ಎರಡು ಗಾಡಿನೂ ಒಂದು ಆಲ್ರೆಡಿ ಮತ್ತೆ ಮುಂದೆ ಬಂದಿದೆ. ನೆಕ್ಸ್ಟ್ ಇವಾಗ ಈಗ ಬಂದಿರೋ ಗಾಡಿ ಮೋಸ್ಟ್ಲಿ ಇದು ಇಲ್ಲೇ ಹಾಲ್ಟಿಂಗ್ ಆಗಿ ಮಾರ್ನಿಂಗ್ ಹೋಗ್ಬೋದು. ಬಟ್ ಅಲ್ಲಿ ಹಿಂದೆ ಇರೋ ಗಾಡಿ ಇವಾಗ ನಮ್ಗೆ ಅಲ್ಲಿ ನಿಮಗೆ ಫಸ್ಟ್ ತೋರಿಸ್ತೀನಲ್ಲ, ಆ ಗಾಡಿ ಇವಾಗ ಮೂವ್ ಆಗುತ್ತೆ ಅನ್ಕೊತೀನಿ ನಾನು. ಇವಾಗ ಈ ಗಾಡಿ ರಿವರ್ಸಲ್ ಆಗ್ತಿದ್ದಾರೆ, ಇದು ಹಾಕಿಗಳೇ ಆ ಗಾಡಿ ತೆಗಿತಾ ಇದ್ದಾರೆ. ಆಲ್ರೆಡಿ ಡ್ರೈವರೆಲ್ಲ ಬರ್ತಾಯಿದ್ರು ಊಟ ಮಾಡ್ಕೊಂಡು. ವಿಶೇಷ ನೋಡಿ, M S R T C ಗಾಡಿ ಇಲ್ಲಿರೋದು, ಆ ನೈಟ್ ಹಾಲ್ಟಿಂಗ್ ಗಾಡಿ ನೋಡಿ, ಬಿ ಎಸ್ ಫೋರ್ ಗಾಡಿ ಇಲ್ಲಿ ಪಕ್ಕದಲ್ಲೇ ಇದೆ. ಇದು ವಿತೌಟ್ ಬೋರ್ಡಲ್ಲಿ ಇರೋದು ಗಾಡಿ. ಆಲ್ಮೋಸ್ಟ್ ಗಾಡಿಗಳೆಲ್ಲ ವಿತೌಟ್ ಬೋರ್ಡಲ್ಲೇ ಜಾಸ್ತಿ ಗಾಡಿಗಳು ಇರೋದು. ಇಲ್ಲ ಬೋರ್ಡ್ ಇದೆ, ಇದು ಬಿ ಎಸ್ ತ್ರೀ ಗಾಡಿ. ಬೋರ್ಡ್ ಕರೆಕ್ಟಾಗಿ ಕಾಣಿಸ್ತಾ ಇಲ್ಲ, ಪುಣೆ ಅಂಬೋದು ಮಾತ್ರ ಕಾಣಿಸ್ತಾ ಇದೆ. ಯಾಕಂದರೆ ಆ ಥರ ಅವರು ಬಸ್ಸುಗಳು ಹಂಗಿದ್ದಾವೆ. ನೈಟ್ ಅಲ್ವಾ, ಕಲರ್ ಕರೆಕ್ಟಾಗಿ ಕಾಣಿಸ್ತಾ ಇಲ್ಲ ನೋಡಿ. ಇಲ್ಲಿರೋ ಗಾಡಿ ಬಂದ್ಬಿಟ್ಟು ಇದು ಕೊಲ್ಹಾಪುರ ಗಾಡಿ ನೋಡಿ, ಕೊಲ್ಹಾಪುರ್ ಪುಣೆ ಎಲೆಕ್ಟ್ರಿಕಲ್ ಗಾಡಿ ನೋಡಿ, M S R T C Kolhapur Satara Pune. ನೋಡಿ ಎಷ್ಟೊಂದು ಕ್ರೌಡ್ ಇದೆ ಅಂತೇಳಿ ಈ ಟೈಮಲ್ಲಿ. ಇಲ್ಲಿ ನೋಡಿ, ಇಲ್ಲೊಂದು ಬಿ ಎಸ್ ಸಿಕ್ಸ್ ಗಾಡಿ, M S R T C ಗಾಡಿ ಇದೆ ಮುಂದೆ. ಮೋಸ್ಟ್ಲಿ ಇದು ಬೋರ್ಡೆಲ್ಲ ತೆಗೆದಿದ್ದಾರೆ, ಆಟಿಂಗ್ ಗಾಡಿ ಅನ್ಕೊತೀನಿ. ಪಕ್ಕದಲ್ಲಿ ಮತ್ತೊಂದು ಗಾಡಿ ಇದೆ, ಅದನ್ನು ಬಿ ಎಸ್ ಸಿಕ್ಸ್ ಗಾಡಿನೇ, ಐಚರ್ ಗಾಡಿ ಅದು. ಈ ದೊಡ್ಡ ಬೋರ್ಡಲ್ಲಿ ನಿಂತಿರೋ ಗಾಡಿಗಳು ಜಾಸ್ತಿ, ತುಂಬ ಗಾಡಿಗಳು M S R T C ಗಾಡಿಗಳೆಲ್ಲ almost.
ಮುಂದೆ ಮತ್ತೊಂದು ಗಾಡಿ ಇದೆ, ಇದು ಎ ಸಿ ಗಾಡಿ ಇದು. ಇದಕ್ಕೂ ಬೋರ್ಡ್ ಇಲ್ಲ. ಈ ದೊಡ್ಡ ಬೋರ್ಡಲ್ಲೇ ನಿಂತಿರೋ ಗಾಡಿಗಳೆಲ್ಲ almost M S R T C night riding ಗಾಡಿ ಅಲ್ಲ, ಹಂಗಾಗಿ ಈ ದೊಡ್ಡ ಬೋರ್ಡಲ್ಲಿ ನಿಂತಿರೋ ಗಾಡಿಗಳು ಜಾಸ್ತಿ ಕಾಣಿಸ್ತದೆ ನಮಗೆ. ನೋಡಿ, ಈ ಕಡೆ ಮುಂದೆ ಏನು ಕಾಣಿಸ್ತದಲ್ಲ, ಇದು bus stand, M S R T C Pune Pune bus stand, Swargate bus ನಿಲ್ದಾಣ ಇದು, ಸೆಂಟ್ರಲ್ ಬಸ್ ಸ್ಟ್ಯಾಂಡು. ನಮ್ಮ ಕರ್ನಾಟಕ ಗಾಡಿಗಳಿಗೆ ಪಾಯಿಂಟೇ ಕೊಟ್ಟಿಲ್ಲ ಫ್ರೆಂಡ್ಸ್. ಹಿಂದ್ಗಡೆ ನಿಂತಬೇಕು, ಅಲ್ಲಿಂದನೇ ಪ ಪಿಕಪ್ ಮಾಡ್ಕೊಂಡು ಹೋಗ್ತಾ ಇರಬೇಕು. ಆ ಥರ ನಮ್ಮ ಕರ್ನಾಟಕ ಗಾಡಿಗಳು. ಅವ್ರ ಗಾಡಿಗಳು ಮಾತ್ರ ಪಾಯಿಂಟ್ ಇರೋದು. ನಮ್ಮ ಕರ್ನಾಟಕದಲ್ಲಿ ಯಾವುದೇ ಗಾಡಿ ಬರಲಿ, ಪ goa ದ ಗಾಡಿ ಬರಲಿ, ಆಂಧ್ರ ಗಾಡಿ ಬರಲಿ, ತೆಲಂಗಾಣ ಗಾಡಿ ಬರಲಿ, ಮಹಾರಾಷ್ಟ್ರ ಗಾಡಿ ಬರಲಿ, ಎಲ್ಲದಕ್ಕೂ ನಾವು ಪಾಯಿಂಟ್ ಕೊಡ್ತೀವಿ. ಬಟ್ ನಮ್ಮ ಗಾಡಿಗಳು ಸ್ಪೆಷಲಿ ಮಹಾರಾಷ್ಟ್ರ ಇದರಲ್ಲಿ ನಾನು ನೋಡ್ತಾ ಇರೋದು M S R T C bus ನಿಲ್ದಾಣದಲ್ಲಿ ಕೆಲವೊಂದು ರೇರ್ ಅಂತ ಅಂಥ ಬಸ್ ನಿಲ್ದಾಣ ಮಾತ್ರ ನಮ್ಮ ಕರ್ನಾಟಕ ಗಾಡಿಗಳು ಪಾಯಿಂಟ್ ಕೊಡ್ತಾರೆ. ಉಳ್ಕೆದು ಎಲ್ಲೋದ್ರೂ ನಾವು ಪಾಯಿಂಟೇ ಇಲ್ಲ ನೋಡಿ. ಸೋಲಾಪುರ ಬಸ್ ಸ್ಟ್ಯಾಂಡಲ್ಲೂ ಅದೇ ಥರ ಹಿಂದೆ ನಿಂತ್ಕೊಂಡು ಹೋಗ್ತದೆ ಗಾಡಿಗಳು. ಪುಣೆದಲ್ಲೂ ಇದೇ ಥರ ಹಿಂದೆನೇ ಹೋಗ್ತದೆ. ಮೀರಾಜ್ ಬಸ್ ಸ್ಟ್ಯಾಂಡಲ್ಲೂ ನಾನು ನೋಡಿದ್ದೀನಿ, ಅದನ್ನು ಅಲ್ಲಿಯೂ ಹಿಂದೆ ನಿಂತ್ಕೊಂಡೇ ಹೋಗ್ತಾ ಇದ್ದಾವೆ. ನಮ್ಮ ಕರ್ನಾಟಕ ಬಸ್ಸುಗಳಿಗೆ ಎಲ್ಲಿ ಪಾರ್ಕಿಂಗೇ ಕೊಡಲ್ಲ, ಪಾಯಿಂಟನ್ನು ಕೊಡಲ್ಲ. ಪಾರ್ಕಿಂಗ್ ಕೊಡ್ತಾರೆ, ಪಾಯಿಂಟ್ ಕೊಡಲ್ಲ. ಅಂದರೆ ಬಸ್ ಸ್ಟ್ಯಾಂಡಲ್ಲಿ ಪಾಯಿಂಟ್ ಇರೋದಲ್ಲ, ಆ ಪಾಯಿಂಟ್ ಕೊಡಲ್ಲ. ನೋಡಿ, ಇಲ್ಲೇ ಕೊಲ್ಹಾಪುರ ಗಾಡಿ ನೋಡಿ, ಇದನ್ನು ಸ್ಕ್ಯಾನಿಯಾ ಗಾಡಿ, M S R T C Volvo Scania ಗಾಡಿ, ಪುಣೆ ಕೊಲ್ಹಾಪುರ್. ಹಿಂದೆ ಒಂದಿದೆ ಎಲೆಕ್ಟ್ರಿಕಲ್ ಗಾಡಿ, ಅದನ್ನು ನೋಡಿ ಕೊಲ್ಹಾಪುರ ಗಾಡಿ, ಸ್ವರ್ಗೇಟ್ ಕೊಲ್ಹಾಪುರ್ ಎಲೆಕ್ಟ್ರಿಕಲ್ ಗಾಡಿ ನೋಡಿ. ಆಲ್ಮೋಸ್ಟ್ ಗಾಡಿಗಳು ಈ ಟೈಮಲ್ಲಿ ಕೊಲ್ಹಾಪುರಕ್ಕೆ ತುಂಬ ಗಾಡಿಗಳು ನಿಂತಿದ್ದಾವೆ. ಆ ಕಡೆ ಪಕ್ಕದಲ್ಲಿರೋದು ಗಾಡಿನೂ ಅದು ಕೊಲ್ಹಾಪುರ ಗಾಡಿನೇ. ಮೂರು ಮೂರು ನಾಲ್ಕು ನಾಲ್ಕು ಗಾಡಿ ನೋಡಿ ಎಷ್ಟು ಗಾಡಿ ಇದೆ. ಇದನ್ನು ಸ್ಕ್ಯಾನಿಯಾ ಗಾಡಿ ಅನ್ಕೊತೀನಿ. ಮುಂದೆ ಹೋಗೋಣ. M S R T C ಅಲ್ಲ ಫ್ರೆಂಡ್ಸ್, ಸ್ಕ್ಯಾನಿಯಾ ಅಲ್ಲ, ಎಲೆಕ್ಟ್ರಿಕಲ್ ಗಾಡಿ ಇದು. ನಮ್ಮಲ್ಲಿ ಪವರ್ ಪ್ಲಸ್ ಗಾಡಿ ಇದೆಯಲ್ಲ, ಆ ತ ಆ ಕಂಪ್ನಿ ಗಾಡಿ ಇದು, ಒರೆಕೆಲ್ಲ ಕಂಪ್ನಿ ಗಾಡಿ ಇದು, ಮೇಲ್ ಅಂತೇಳಿ. ಸೇಮ್ ನೋಡಿ, ನಮ್ಮ ಹತ್ರ ಪವರ್ ಪ್ಲಸ್ ಗಾಡಿ ಇದೆಯಲ್ಲ, K S R T C power plus same ಗಾಡಿನೇ ಇದು M S R T C, but colour change. ನಮ್ಮದು ಬ್ಲೂ ಕಲರು, ಇವ್ರದ್ದು ಲೈಟ್ ಬ್ಲೂ. ನೋಡಿ ಇಲ್ಲೇನು ಇರೋ ಗಾಡಿ ಅದನ್ನೇ. ಎಲ್ಲ ಮೂರು ಗಾಡಿನೂ ಕೊಲ್ಹಾಪುರ ಹೋಗ್ತದೆ ಫ್ರೆಂಡ್ಸ್. ಇಲ್ಲಿ ಮುಂದೆ ಗಾಡಿ ನಿಂತಿರೋ ಗಾಡಿ ಎಲ್ಲ ಪುಣೆ ಕೊಲ್ಹಾಪುರ ಗಾಡಿ, ಮೂರಕ್ಕೆ ಮೂರು. ನೋಡಿ, ಇದನ್ನು ಅದೇ ಬೋರ್ಡಲ್ಲೇ ಇದು ಕಾಣಿಸ್ತದೆ, ಕೊಲ್ಹಾಪುರ ಪುಣೆ ಎಲೆಕ್ಟ್ರಿಕಲ್ ಗಾಡಿನೇ ಆಲ್ಮೋಸ್ಟ್. ನಮ್ಮಲ್ಲಿ ಪವರ್ ಪ್ಲಸ್ ಇದೆಯಲ್ಲ ಕೆ ಎಸ್ ಆರ್ ಟಿ ಸಿಯಲ್ಲಿ, ಆ ಟೈಪ್ ನೋಡಿ. ಇದನ್ನು ಅದೇ ಕಂಪ್ನಿ, ಅದೇ ಗಾಡಿನೇ. ಮೂರು ಮೂರು ನಾಲ್ಕು ನಾಲ್ಕು ಗಾಡಿ ಓಡಿಸ್ತಾರೆ ಎಟ್ ಎ ಟೈಮಲ್ಲಿ, ಸೇಮ್ ಟು ಸೇಮ್. ಈ ಕಡೆ ನಿಂತಿರೋದು ಮಾತ್ರ ಬೇರೆ, ಇದು ಕೊಲ್ಹಾಪುರ ಹೋಗಲ್ಲ. ಬಟ್ ಬೋರ್ಡು ಹ್ಞೂ ಈ ದೊಡ್ಡ ಬೋರ್ಡಲ್ಲಿದೆ ಫ್ರೆಂಡ್ಸ್. ನಿಂತಿರೋ ಗಾಡಿ ಎಲ್ಲ ಈ ದೊಡ್ಡ ಬೋರ್ಡಲ್ಲಿದೆ ನೋಡಿ.
ಮುಂದೆ ನೋಡಿ, ನಮ್ಮ ಕರ್ನಾಟಕ ಗಾಡಿ ರಿವರ್ಸ್ ಆಗ್ತಾ ಇರೋ ಗಾಡಿ ಇದು ರಾಮದುರ್ಗ ಪುಣೆ ಗಾಡಿ ನೋಡಿ. ರಾಮದುರ್ಗ ಪುಣೆ, ರಾಮದುರ್ಗ, ಯರಗಟ್ಟಿ, ಬೆಳಗಾವಿ, ಕೊಲ್ಹಾಪುರ್, ಪುಣೆ. ಅದಾಗಿ ನೆಕ್ಸ್ಟ್ ಇಲ್ಲಿ ಕಾಣಿಸ್ತಾ ಇರೋ ಗಾಡಿ ಆಳಂದ ಗಾಡಿ ನೋಡಿ. ಬೋರ್ಡು ಕಾಣಿಸ್ತಾ ಇದೆ ನಿಮ್ಗೆ ಅಲ್ಲಿ ಮೇಲೆ ನೋಡಿ, ಪುಣೆ ಸೊಲ್ಲಾಪುರ್ ಆಳಂದ ಗಾಡಿ ಅಲ್ಲಿ ಕಾಣಿಸ್ತಾ ಇದೆ ನೋಡಿ. ಸೊಲ್ಲಾಪುರ್ ಪುಣೆ ಆಳಂದ ನೋಡಿ, Kalaburagi second division Aland depot, B S six ಗಾಡಿ, ಬ್ಯಾಕ್ ಡೋರ್. ಪಕ್ಕದಲ್ಲಿ ಗಾಡಿ ಈ ಕಡೆ ನಿಂತಿರೋದು ಅಫ್ಜಲ್ಪುರ ಗಾಡಿ. ಮತ್ತು ಮುಂದೆ ಹೋಗೋಣ ನೋಡಿ, ಇಲ್ಲಿ ಯಾವ ಗಾಡಿ ಕಾಣಿಸ್ತಾವಂತ. M S R T C ಗಾಡಿ ಒಂದು ಬಿ ಎಸ್ ಸಿಕ್ಸ್ ಗಾಡಿ ರಿವರ್ಸ್ ಆಗ್ತಾ ಇದ್ದಾನೆ. ಆ ಕಡೆ ಎಲ್ಲ ಗಾಡಿಗಳೆಲ್ಲ ಇನ್ನೂ ನಾವು ಸಾಕಷ್ಟು ಗಾಡಿಗಳು ನಮ್ಮ ಕರ್ನಾಟಕ ಗಾಡಿಗಳು ಈ ಟೈಮಲ್ಲಿ ಮೂವ್ ಆಗಬೇಕು. ಬರ್ಬೋದು. ಇಲ್ಲಿ ಪಕ್ಕದಲ್ಲಿ ಗಾಡಿ ಬಂತು ನೋಡಿ. ಇಲ್ಲಿ ಬಂದ್ಬಿಟ್ಟು ಹಳಿಯಾಳ ಗಾಡಿ ಬಂದಿದೆ ಇವಾಗ. ಪುಣೆ ಹಳಿಯಾಳ ಗಾಡಿ ನೋಡಿ ಇಲ್ಲಿ ಕಾಣಿಸ್ತಾ ಇರೋದು, ಹಳಿಯಾಳ ಪುಣೆ ನೋಡಿ. ಹಳಿಯಾಳ, ಬೆಳಗಾವಿ, ಸಂಕೇಶ್ವರ, ನಿಪ್ಪಾಣಿ, ಕೊಲ್ಹಾಪುರ್, ಸಾತಾರ, ಪುಣೆ ಗಾಡಿ ನೋಡಿ. ಬಿ ಎಸ್ ಸಿಕ್ಸ್ ಗಾಡಿ, I M X body builder Tata ಗಾಡಿ one six one eight C Dharwad ವಿಭಾಗ, Haliyal depot, B S six ಗಾಡಿ ನೋಡಿ. ಹಳಿಯಾಳ್, ಬೆಳಗಾವಿ, ಪುಣೆ ಕಾಣಿಸ್ತಾ ಇರೋದು. ಆ ಪಕ್ಕದಲ್ಲಿ ಮತ್ತೊಂದು M S R T C ಗಾಡಿ ಬರ್ತಾ ಇದೆ. ಇದನ್ನು ವಿತೌಟ್ ಬೋರ್ಡಲ್ಲಿ, ಮೋಸ್ಟ್ಲಿ ನೈಟ್ ರೈಡಿಂಗ್ ಗಾಡಿ ಅಲ್ವಾ, ಸೈಡ್ ಹಾಕಕ್ಕೆ ಬರ್ತಾ ಇರೋದು. ಈಗ ಇಲ್ಲೊಂದು ಬಿ ಎಸ್ ಸಿಕ್ಸ್ ಗಾಡಿ ಇದೆ, M S R T C ಗಾಡಿ. ಇದು ನೋಡಿ ಫ್ರೆಂಡ್ಸ್, ಈ ಗಾಡಿ ಇದು ರೆಡಿಮೇಡ್ ಬಾಡಿ ಗಾಡಿ ನೋಡಿ. ಹೊಸೂರಲ್ಲಿ, ತಮಿಳುನಾಡಿನ ಹೊಸೂರಲ್ಲಿ ರೆಡಿ ಆಗುತ್ತೆ ಫ್ರೆಂಡ್ಸ್ ಈ ಗಾಡಿ. ಅಶೋಕ್ ಲೇಲ್ಯಾಂಡ್ ಗಾಡಿ, ರೆಡಿಮೇಡ್ ಗಾಡಿ ಫುಲ್ಲು ಏನಿದ್ರೆ ಬಾ pin to pin to Ashok Leyland ಕಂಪ್ನಿಯಿಂದ ರೆಡಿಯಾಗಿ ಬರುತ್ತೆ ನೋಡಿ ಆ ಗಾಡಿ. ಅದಾಗಿ ನೆಕ್ಸ್ಟ್ ಇಲ್ಲಿ ಕಾಣಿಸ್ತಾ ಇರೋದು ಒಂದು ಕಲಬುರಗಿ ಗಾಡಿ ಇದೆ ಇದು, ನಾವು ಆಲ್ರೆಡಿ ನೋಡಿದಂಗೆ ನೋಡಿ. ನಿಗಡಿ ಗಾಡಿ, ನಿಗಡಿ, ಪಿಂಪ್ರಿ, ಪುಣೆ, ಬೆಳಗಾವಿ, ಹುಬ್ಬಳ್ಳಿ. ಕಲಘಟ್ಟಿ ಡಿಪೋ ಇದೆ ಹಿಂದ್ಗಡೆ ಬೋರ್ಡು, ಬಟ್ ಇದು ಹುಬ್ಬಳ್ಳಿ ಡಿಪೋ ಇಂದ ಆಪರೇಟ್ ಆಗುತ್ತೆ ಫ್ರೆಂಡ್ಸ್ ಗಾಡಿ. ನಿಗಡಿ, ಪಿಂಪ್ರಿ, ಕೊಲ್ಹಾಪುರ್, ಸಾರಿ ಹ್ಞೂ ಕೊಲ್ಹಾಪುರ್ ಹುಬ್ಳಿ ಗಾಡಿ ಹೋಗ್ತಾ ಇದ್ದಾನೆ ಈಗ. ಅಲ್ಲಿ ಪಾಯಿಂಟಲ್ಲಿ ಸಿಗ್ತಾ ಇಲ್ಲ ಗಾಡಿಗಳಿಗೆ, ಯಾಕಂದ್ರೆ ಅಲ್ಲಿ ಫುಲ್ ಆಗಿದೆ. ಆ ಕಡೆ ಬೇರೆ ಕಡೆ ಹಾಕಕ್ಕೆ ನೋಡ್ತಾ ಇದ್ದಾರೆ. ಬಟ್ ಇದು ಎರಡನೇ ರೌಂಡ್ ಅವ್ರು ಓಡ್ತಾ ಇರೋದು, ಬಟ್ ಎಲ್ಲಿ ಪಾರ್ಕಿಂಗೇ ಸಿಗ್ತಾಯಿಲ್ಲ ರಾಮದುರ್ಗ ಗಾಡಿ ನೋಡಿ. ಮತ್ತಿನ್ನೂ ಬೇರೆ ಕಡೆ ಹಾಕಕ್ಕೆ ನೋಡ್ತಾ ಇದ್ದಾರೆ. ಓ ಸಾರಿ, ಇವಾಗ ಅಲ್ಲಿ ಮೂಲೆ ಪಾಯಿಂಟಲ್ಲಿ ಇತ್ತು ಗಾಡಿ ಇದು, ಅಲ್ಲಿಂದ ತೊಗೊಂಬಂದ್ರೆ ಇವಾಗ ಪಾಯಿಂಟ್ ಟೈಮ್ ಆಗಿದೆ ಗಾಡಿ. ಇವಾಗ ಬೋರ್ಡ್ ಹಾಕ್ಯಂದು ರಾಮದುರ್ಗ ಹೋಗ್ಬೇಕು ಗಾಡಿ ಇದು. ಇವಾಗ ಮುಂದೆ ತಮ್ಮ ತೊಂಬರ್ತಿದ್ರು ನೋಡಿ ಗಾಡಿ. ಇಷ್ಟೊತ್ತು ಅಲ್ಲಿ ಒಳಗಡೆ ಪಾಯಿಂಟಲ್ಲಿತ್ತು, ಒಂದು ಮೂಲೆಯಲ್ಲಿ ಹಾಕಿದ್ದ, ಇವಾಗ ತೊಗೊಂಬಂದಿದ್ದಾರೆ ಮುಂದೆ ನೋಡಿ. ಇದೇನು ಫ್ರೆಂಡ್ಸ್ ಮುಂದೆ ಕಾಣಿಸ್ತದಲ್ಲ ಎಲ್ಲ ಸ್ವರ್ಗೇಟ್ ಬಸ್ ನಿಲ್ದಾಣ ನೋಡಿ. ಓಕೆ ಫ್ರೆಂಡ್ಸ್, ಬಾಯ್ ಎಲ್ರಿಗೂ, ಗುಡ್ ನೈಟ್, thank.